ಸಕ್ಕರೆನಾಡು ಮಂಡ್ಯದಲ್ಲಿ ಗೋವುಗಳ ಮಾರಣ ಹೋಮ ಮಾಡಲಾಗಿದೆ. ಒಂಬತ್ತು ಗಂಟೆಯ ಎಕ್ಸ್ಕ್ಲೂಸಿವ್ ಸುದ್ದಿ ನೋಡ್ತಾ ಇದ್ದೀರಾ. ಗೋಹತ್ಯೆ ನಿಷೇಧವಿದ್ರು ತಲೆ ಎತ್ತಿದ ಅಕ್ರಮ ಕಸಾಯಿಖಾನೆ. ಜಾನುವಾರುಗಳನ್ನ ಕೊಂದು ಮಾಂಸ ಮೂಳೆಯನ್ನ ಸಂಗ್ರಹ ಮಾಡಲಾಗ್ತಾ ಇದೆ. ತೂಬಿನಕೆರೆ ಹೊರವಲಯದ ಜಮೀನಿನಲ್ಲಿ ಅಕ್ರಮ ಗೋಡೌನ್ ಪತ್ತೆ. ಗೋಡೌನ್ನಲ್ಲಿ ನೂರಾರು ಗೋವುಗಳ ಮೂಳೆ ಹಾಗೂ ಮಾಂಸವನ್ನ ಶೇಖರಣೆ ಮಾಡಲಾಗಿದೆ. ಗುಜರಿ ಹೆಸರಲ್ಲಿ ಅಕ್ರಮ ದಂಧೆಯನ್ನ ನಡೆಸ್ತಾ ಇದ್ದಂತಹ ದಂಧೆಕೋರರು. ಕೊಳೆತ ವಾಸನೆ ಹೆಚ್ಚಾಗ್ತಾ ಇದ್ದಂತೆ ಸ್ಥಳೀಯರಿಗೆ ಅನುಮಾನ ಮೂಡುತ್ತೆ. ಬಜರಂಗದಳ ಕಾರ್ಯಕರ್ತರ ದಾಳಿಯಿಂದ ಅಕ್ರಮ ದಂಧೆಯ ಬಯಲಾಗಿದೆ. ತೂಬಿನಕೆರೆ ಗ್ರಾಮದ ಲಿಂಗರಾಜು ಎಂಬುವರ ಜಮೀನಿನ ಗೋಡೌನ್ನಲ್ಲಿ ಈ ರೀತಿ ಗೋಹತ್ಯೆ ನಿಶಾ ಇದ್ರು ತಲೆ ಎತ್ತಿದ ಅಕ್ರಮ ಕಸಾಯಿಖಾನೆ ಪತ್ತೆಯಾಗಿದೆ.
ಎಸ್, ಸಕ್ಕರೆನಾಡು ಮಂಡ್ಯದಲ್ಲಿ ನಡೀತಾ ಇರುವಂತಹ ಗೋವುಗಳ ಮಾರಣ ಹೋಮ. ಕೊಳೆತ ವಾಸನೆ ಹೆಚ್ಚಾಗ್ತಾ ಇದ್ದ ಹಾಗೆ ಅಲ್ಲಿನ ಸ್ಥಳೀಯರಿಗೆ ಅನುಮಾನ ಬರುತ್ತೆ. ಬಜರಂಗ ದಳದ ಕಾರ್ಯಕರ್ತರ ದಾಳಿಯೂ ಕೂಡ ಆಗುತ್ತೆ. ಈ ಅಕ್ರಮ ದಂಧೆ ಆ ಸಂದರ್ಭದಲ್ಲಿ ಬಯಲಾಗತ್ತೆ. ತೂಬಿನಕೆರೆ ಗ್ರಾಮದ ಲಿಂಗರಾಜು ಎಂಬುವವರ ಜಮೀನಿನಲ್ಲಿ ಗೋಡೌನ್ ಇದೆ. ಗೋಡೌನ್ ಅನ್ನ ಬಾಡಿಗೆ ಪಡೆದು ಗೋವಿನ ಮೂಳೆಯನ್ನ ಸಂಗ್ರಹಿಸ್ತಾ ಇದ್ರು ದಂಧೆಕೋರರು. ನಿರ್ಜನ ಪ್ರದೇಶ, ನಿರ್ಜನ ಪ್ರದೇಶದ ಗೋಡೌನ್ನಲ್ಲಿ ಗೋವುಗಳ ಮೂಳೆಯನ್ನ ಶೇಖರಿಸಿಡ್ಲಾಗ್ತಾ ಇತ್ತು. ಕಸಾಯಿಖಾನೆಯಲ್ಲಿ ಗೋಹತ್ಯೆ ಗೋಡೌನ್ನಲ್ಲಿ ಮೂಳೆ ಮಾಂಸ ಸಂಗ್ರಹ ಮಾಡ್ತಾ ಇದ್ರು. ಗೋವುಗಳ ಮೂಳೆಯಿಂದ ಪೌಡರ್ ಅನ್ನ ತಯಾರಿಸಿ ರಫ್ತು ಮಾಡ್ತಾ ಇದ್ರು ಅನ್ನುವಂತಹ ಆರೋಪವನ್ನ ಈಗ ಅಲ್ಲಿನ ಸ್ಥಳೀಯರು, ಬಜರಂಗ ದಳದ ಕಾರ್ಯಕರ್ತರು ಮಾಡ್ತಾ ಇದ್ದಾರೆ. ಮಾಹಿತಿಯನ್ನ ಅಧಿಕಾರಿಗಳಿಗೆ ನೀಡಲಾಗಿದೆ. ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ ಯಾವ ರೀತಿ ಇದೆ ಅಂತ. ಗೋವುಗಳ ಮಾರಣ ಹೋಮವೇ ಅಲ್ಲಿ ನಡೆದಿದೆ. ಗೋಡೌನ್ ಇದು ತೂಬಿನಕೆರೆ ಗ್ರಾಮದ ಲಿಂಗರಾಜು ಎಂಬುವವರ ಜಮೀನಿನಲ್ಲಿರುವಂತಹ ಅಕ್ರಮ ಗೋಡೌನ್. ಆ ಗೋಡೌನ್ನಲ್ಲಿ ಗೋಮಾಂಸವನ್ನ ಶೇಖರಿಸಿಡ್ತಾರೆ, ಮೂಳೆ ಮಾಂಸವನ್ನ ಸಂಗ್ರಹಿಸಿಡ್ತಾರೆ, ಅದನ್ನ ರಫ್ತು ಕೂಡ ಮಾಡ್ತಾರೆ. ಮಾಹಿತಿಯನ್ನ ಅಧಿಕಾರಿಗಳಿಗೆ ಈಗಾಗಲೇ ನೀಡಲಾಗಿದೆ. ಆದರೂ ಕೂಡ ಯಾವುದೇ ರೀತಿಯ ಕ್ರಮ ತೆಗೆದುಕೊಂಡಿಲ್ಲ. ಸ್ಥಳಕ್ಕೆ ಅಧಿಕಾರಿಗಳು ಬಂದಿಲ್ಲ. ನಿರ್ಜನ ಪ್ರದೇಶ ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ, ವಾಹನಗಳಿದೆ, ವೆಹಿಕಲ್ಸ್ ಇದ್ದಾವೆ, ಒಂದಿಷ್ಟು ಜನ ಕೂಡ ಅಲ್ಲಿದ್ದಾರೆ. ಗೋಡೌನ್ನ ಪಕ್ಕದಲ್ಲಿ ತೂಬಿನಕೆರೆ ಹೊರವಲಯದಲ್ಲಿರುವಂತಹ ನಿರ್ಜನ ಪ್ರದೇಶ. ಈ ಜಮೀನೇನಿದೆ ಇದು ಲಿಂಗರಾಜು ಎಂಬುವವರಿಗೆ ಸೇರಿದಂತಹ ಜಮೀನು. ಅಲ್ಲಿಯೇ ಈ ಅಕ್ರಮ ಗೋಡೌನ್ ತಲೆ ಎತ್ತಿದೆ. ಕೊಳೆತ ವಾಸನೆ ಬರ್ತಾ ಇರುತ್ತೆ. ಅಲ್ಲಿ ಸುತ್ತಮುತ್ತಲೂ ಸುತ್ತಾ ಇದ್ದಂತಹ ಸ್ಥಳೀಯರಿಗೆ ವಾಸನೆ ಬಂದಂತಹ ಸಂದರ್ಭದಲ್ಲಿ ಅನುಮಾನ ಬರುತ್ತೆ. ಹಾಗಾಗಿ ದಾಳಿಯನ್ನ ಮಾಡ್ತಾರೆ. ಆಗ ಎಲ್ಲ ಸತ್ಯ ಬಯಲಾಗಿದೆ. ಜಾನುವಾರುಗಳನ್ನ ಕೊಲ್ತಾರೆ, ಮಾಂಸ ಹಾಗೂ ಮೂಳೆಯನ್ನ ಸಂಗ್ರಹ ಮಾಡ್ತಾರೆ.
ಅಲ್ಲಿನ ಸ್ಥಳೀಯರು ಜೊತೆಗೆ ಬಜರಂಗ ದಳದ ಕಾರ್ಯಕರ್ತರು ದಾಳಿ ಮಾಡಿದಂತಹ ಸಂದರ್ಭದಲ್ಲಿ ಬಯಲಿಗೆ ಬಂದಂತಹ ಸತ್ಯ ಇದು. Asianet Suvarna News ನ ಎಕ್ಸ್ಕ್ಲೂಸಿವ್ ಸುದ್ದಿ, ಒಂಬತ್ತು ಗಂಟೆಯ ಬಿಗ್ ಎಕ್ಸ್ಕ್ಲೂಸಿವ್ ಸುದ್ದಿ ಇದು. ಸಕ್ಕರೆನಾಡು ಮಂಡ್ಯದಲ್ಲಿ ಗೋವುಗಳ ಮಾರಣ ಹೋಮ ನಡೀತಾ ಇದೆ. ಅಧಿಕಾರಿಗಳ ಗಮನಕ್ಕೆ ತಂದರೂ ಕೂಡ ಅಧಿಕಾರಿಗಳು ಗಾಢ ನಿದ್ರೆಯಲ್ಲಿದ್ದಾರೆ. ಯಾವುದೇ ರೀತಿಯ ಕ್ರಮ ತೆಗೆದುಕೊಳ್ಳೋದಕ್ಕೆ ಮುಂದಾಗ್ತಾ ಇಲ್ಲ. ಹಾಗಾದ್ರೆ ಅಧಿಕಾರಿಗಳು ಕೂಡ ಇದರಲ್ಲಿ ಶಾಮೀಲಾಗಿದ್ದಾರಾ ಎನ್ನುವ ಅನುಮಾನ ಮೂಡ್ತಾ ಇದೆ.
ಎಸ್, ಈ ಬಗ್ಗೆ ನಮ್ಮ ಪ್ರತಿನಿಧಿ ನಂದನ್ ವಾಕ್ಥ್ರೂ ನಡೆಸಿದ್ದಾರೆ, ಬನ್ನಿ ನೋಡೋಣ.
ರಾಜ್ಯದಲ್ಲಿ ಗೋಹತ್ಯಾ ನಿಷೇಧ ಕಾಯ್ದೆ ಜಾರಿಯಲ್ಲಿದೆ. ಆದರೆ ಸಕ್ಕರೆನಾಡು ಮಂಡ್ಯದಲ್ಲಿ ಅಕ್ರಮ ಕಸಾಯಿಖಾನೆಗಳು ತಲೆ ಎತ್ತಿರ್ತಕ್ಕಂಥದ್ದು. ಬೇರೊಂದು ಕಡೆ ಗೋವುಗಳನ್ನ ಹತ್ಯೆ ಮಾಡಿ ಒಂದು ನಿರ್ಜನ ಪ್ರದೇಶದಲ್ಲಿ ಗೋವುಗಳ ಮೂಳೆ ಮಾಂಸಗಳನ್ನ ಶೇಖರಣೆ ಮಾಡುವಂತ ಒಂದು ಕರಾಳ ದಂಧೆ ಇದೀಗ ಬಟ ಬಯಲಾಗಿದೆ. mandya ತಾಲೂಕಿನ ತೂಬಿನಕೆರೆ ಗ್ರಾಮದ ಹೊರವಲಯದಲ್ಲಿ, ಅಂದ್ರೆ ನಿರ್ಜನ ಪ್ರದೇಶದಲ್ಲಿ ಒಂದು ಗೋಡೌನನ್ನ ನಿರ್ಮಾಣ ಮಾಡಿಕೊಂಡು ಗೋವುಗಳ ಮೂಳೆ ಮತ್ತೆ ಮಾಂಸಗಳನ್ನ ತಂದು ಶೇಖರ್ ಶೇಖರಿಸಿಟ್ಟಿರುವಂತಹ ದೃಶ್ಯಾವಳಿಗಳನ್ನ ನಿಮ್ಗೆ ತೋರಿಸ್ತಾ ಇದ್ದೀನಿ. ಅಂದ್ರೆ ತೂಬಿನಕೆರೆಯ ನಿರ್ಜನ ಪ್ರದೇಶ, ಇಲ್ಲಿ ಯಾರು ಕೂಡ ಒಂದು ಕೃಷಿ ಆಗಲಿ ಬೇರೆ ಬೇರೆ ಯಾವುದೇ ರೀತಿಯ ಚಟುವಟಿಕೆ ಕೂಡ ಇಲ್ಲಿ ನಡೆಯೋದಿಲ್ಲ. ಇಲ್ಲಿ ಒಂದು ಗುಜ್ರಿಯನ್ನ ಮಾಡ್ಕೊಳ್ತೀವಿ ಅಂತೇಳಿ ಒಂದು ಮಾಲೀಕರ ಪರ್ಮಿಷನ್ ಅನ್ನ ಪಡೆದು ಒಂದು ಅಕ್ರಮ ಶೆಡ್ ಅನ್ನ ನಿರ್ಮಾಣ ಮಾಡಿಕೊಂಡು ಅದರಲ್ಲಿ ಗೋವುಗಳ ಜಾನುವಾರುಗಳ ಆ ಮೂಳೆ ಮಾಂಸಗಳನ್ನ ಅಕ್ರಮವಾಗಿ ಶೇಖರಿಸಿಟ್ಟಿರುವಂತದ್ದು ಈಗ ಬಟ ಬಯಲಾಗ್ ಬಯಲಾಗ್ತಾ ಇರ್ತಕ್ಕಂಥದ್ದು. ಅಂದ್ರೆ ಪಕ್ಕದಲ್ಲೇ ಒಂದು ಮುನೇಶ್ವರ ದೇವಾಲಯ ಕೂಡ ಇದೆ. ಅಂದ್ರೆ ಅಲ್ಲಿ ಯಾವುದೇ ರೀತಿಯ ಬಲಿ ಆಗ್ಲಿ ಮಾಂಸದ ಮಾಂಸದ ಯಾವುದೇ ರೀತಿಯ ಚಟುವಟಿಕೆಗಳು ಕೂಡ ನಡೆಯೋದಿಲ್ಲ. ಆದ್ರೆ ಅದರ ಪಕ್ಕದಲ್ಲೇ ಒಂದು ಅಕ್ರಮ ಶೆಡ್ ಅನ್ನ ನಿರ್ಮಾಣ ಮಾಡಿ ಇಲ್ಲಿ ಆ ಗೋವುಗಳ ಜಾನುವಾರುಗಳ ಮೂಳೆ ಮಾಂಸಗಳನ್ನ ಶೇಖರಿಸಿಟ್ಟಿರೋದೊಂದು ಕೂಡ ಇಲ್ಲಿ ಕಂಡು ಬರ್ತಾ ಇರುವಂತದ್ದು. ಅಂದ್ರೆ ಇದನ್ನ ತಿಳಿದಂತಹ ಬಜರಂಗ ದಳದ ಆ ಕಾರ್ಯಕರ್ತರು ಕೂಡ ಈ ಬಗ್ಗೆ ಒಂದು ಸ್ಥಳೀಯ ಗ್ರಾಮ ಪಂಚಾಯಿತಿ ಮತ್ತೆ ಪೊಲೀಸ್ ಅಧಿಕಾರಿಗಳಿಗೆ ಒಂದು ದೂರನ್ನ ಕೊಡ್ತಾರೆ. ಆದ್ರೆ ಯಾವುದೇ ರೀತಿಯ ಕ್ರಮ ಆಗಿಲ್ಲ ಅನ್ನುವಂಥದ್ದು ಆರೋಪ. ಅಂದ್ರೆ ಇಲ್ಲಿ ಆ ಗೋವುಗಳ ಜಾನುವಾರುಗಳ ಮೂಳೆ ಮಾಂಸಗಳನ್ನ ಆ ಶೇಖರಿಸಿಟ್ಟು ಅದು ಒಣಗಿದ ನಂತರ ಇಲ್ಲಿ ಪಕ್ಕದಲ್ಲಿ ಇರ್ತಕ್ಕಂಥ ಆಲೆ ಮನೆಗೆ ತೆಗೆದುಕೊಂಡೋಗಿ ಅದನ್ನ ಪೌಡರ್ ರೀತಿ ಮಾಡಿ ಎಕ್ಸ್ಪೋರ್ಟ್ ಮಾಡ್ತಾರೆ ಅನ್ನುವಂಥದ್ದು ಇಲ್ಲಿನ ಕಾರ್ಯಕರ್ತರ ಆರೋಪ ಕೂಡ ಆಗಿರ್ತಕ್ಕಂಥದ್ದು. ಅಂದ್ರೆ ನೂರಾರು ಗೋವುಗಳ ಹತ್ಯೆ ಮಾಡಿರೋದು ಇಲ್ಲಿ ಸ್ಪಷ್ಟ ಆಗ್ತಾ ಇದೆ. ಬೇರೊಂದು ಜಾಗದಲ್ಲಿ ಗೋವುಗಳ ಜಾನುವಾರುಗಳನ್ನ ಹತ್ಯೆ ಮಾಡಿ ಅದರ ಮೂಳೆ ಮಾಂಸಗಳನ್ನ ತಂದು ಇಲ್ಲಿ ಶೇಖರಿಸಿ ಶೇಖರಿಸುವಂತ ಒಂದು ಕೃತ್ಯ ಕಳೆದೊಂದು ವಾರ ಹತ್ತು ದಿನಗಳಿಂದ ಕೂಡ ನಡೀತಾ ಇರ್ತಕ್ಕಂಥದ್ದು. ಅಂದ್ರೆ ಈ ಆರೋಪದ ಅಂದ್ರೆ ಈ ಕೃತ್ಯದಲ್ಲಿ ಆ ಮಾಲೀಕರ ಪಾತ್ರವೂ ಇದೆ, ಸ್ಥಳೀಯ ಅಧಿಕಾರಿಗಳ ಆ ಪಾತ್ರವೂ ಇದೆ ಅನ್ನುವಂಥದ್ದು ಆ ಬಜರಂಗ ದಳದ ಆರೋಪ ಕೂಡ. ಒಟ್ಟಾರೆಯಾಗಿ ಹೇಳೋದಾದ್ರೆ ರಾಜ್ಯದಲ್ಲಿ ಗೋಹತ್ಯಾ ನಿಷೇಧ ಕಾಯ್ದೆ ಜಾರಿಯಲ್ಲಿದೆ. ಆದರೆ ಅಕ್ರಮವಾಗಿ ಹೀಗೆ ಗೋವುಗಳ ಮೂಳೆ ಮಾಂಸಗಳನ್ನು ಶೇಖರಿಸಿಟ್ಟು ಆ ಕೃತ್ಯ ಎಸಗ್ತಿದ್ರು ಕೂಡ ಅವರ ವಿರುದ್ಧ ಕ್ರಮ ಆಗದೇ ಇರುವಂಥದ್ದು ಸಾಕಷ್ಟು ಅನುಮಾನಗಳನ್ನ ಮೂಡಿಸ್ತಾ ಇದೆ. ಬಜರಂಗ ದಳದ ಕಾರ್ಯಕರ್ತರು ಕೂಡ ಈ ಕುರಿತು ಕ್ರಮ ಆಗಬೇಕು, ತಪ್ಪಿತಸ್ಥರ ಇರಿದ್ರೆ ಅವರ ವಿರುದ್ಧ ಒಂದು ಕಠಿಣ ಕ್ರಮ ಆಗಬೇಕು ಅನ್ನುವಂಥ ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ಮಹೇಶ್ ಜೊತೆ ನಂದನ್ ರಾಮಕೃಷ್ಣ, Asianet Suvarna News, Mandya.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.